ನಾವು ಈ ಒಂದು LODP ಯೋಜನೆಯಲ್ಲಿ ರೈತರಿಗೆ, ತೆಂಗು ಬೆಳೆಗಾರರಿಗೆ ಕೊಡ್ತೀವಲ್ಲ ಪರಿಕರಗಳು, ಅದು ಏನೇನ್ ಕೊಡ್ತೀವಿ, ಅದನ್ನ ಯಾವ ರೀತಿ ತಮ್ಮ ಜಮೀನಿನಲ್ಲಿ ನೀವು ಬಳಕೆ ಮಾಡ್ಕೋಬೇಕನ್ನೋದ್ರ ಬಗ್ಗೆ ಒಂದು 5 ನಿಮಿಷದಲ್ಲೇ ನಿಮ್ಗೆ ಸಂಕ್ಷಿಪ್ತವಾಗಿ ತಿಳಿಸ್ತೀವಿ. ಪ್ರಮುಖವಾಗಿ ನಮ್ಮ ತೆಂಗು ಬೆಳೆಗಾರರಿಗೆ ಕಾಡ್ತಕ್ಕಂಥ ರೋಗಗಳಲ್ಲಿ ಕಾಂಡಸೊರ ರೋಗ, ಅಣಬೆ ರೋಗ ಎರಡು ಬಹಳ ಮುಖ್ಯವಾದಂಥ ರೋಗಗಳು. ಅವುಗಳ ಗುಣಲಕ್ಷಣಗಳ ಬಗ್ಗೆ ನಾವೆಲ್ಲ ಸಾಕಷ್ಟು ಸಾರಿ ಚರ್ಚೆ ಮಾಡಿದ್ವಿ. ಅವುಗಳ ನಿರ್ವಹಣೆ ಮಾಡೋಕ್ಕೋಸ್ಕರನೇ ಇವತ್ತು ಈ ಒಂದು ಪರಿಕರಗಳ ವಿತರಣೆಯನ್ನ ಮಾಡ್ತಾ ಇದ್ದೀವಿ. ಪ್ರತಿ ತೆಂಗಿನ ಮರದಕ್ಕೆ ನಾವು ಸಾಮಾನ್ಯವಾಗಿ ಕೊಟ್ಟಿಗೆ ಗೊಬ್ಬರವನ್ನ ನೀಡಬೇಕು. ಸುಮಾರು ಒಂದು 25ರಿಂದ 30 ಕೆಜಿಯಷ್ಟು ಕೊಟ್ಟಿಗೆ ಗೊಬ್ಬರವನ್ನ ನೀಡಬೇಕು. ಆ ಕೊಟ್ಟಿಗೆ ಗೊಬ್ಬರದ ಜೊತೆಗೆ ಒಂದು 5 ಕೆಜಿಯಷ್ಟು ಬೇವಿನ ಹಿಂಡಿಯನ್ನ ನಾವು ನೀಡಬೇಕಾಗುತ್ತೆ. ಮಣ್ಣಿನಲ್ಲಿರ್ತಕ್ಕಂಥ ಶಿಲೀಂಧ್ರಗಳ ಒಂದು ಕ್ರಿಯೆ ಕಡಿಮೆ ಆಗೋದಕ್ಕೆ ಬೇವಿನ ಹಿಂಡಿ ತುಂಬಾ ಬಹಳ ಪ್ರಮುಖವಾದಂತಹ ಒಂದು ಪಾತ್ರ ವಹಿಸುತ್ತೆ. ನಾವು ಬೇವಿನ ಹಿಂಡಿಯನ್ನು ಕೂಡ ಕೊಡ್ತಾ ಇದೀವಿ. ಪ್ರತಿ ಮರಕ್ಕೆ ಸುಮಾರು 5 ಕೆಜಿಯಷ್ಟು ಬೇವಿನ ಹಿಂಡಿಯನ್ನು ಕೊಡಬೇಕು. ಮತ್ತೆ ಟ್ರೈಕೋಡರ್ಮಾ ವಿರಿಡೆ ಅನ್ನೋ ಒಂದು ಜೈವಿಕ ಕೀಟನಾಶಕವನ್ನ, ಶಿಲೀಂಧ್ರನಾಶಕವನ್ನ, ಕೀಟನಾಶಕ ಅಲ್ಲ, ಶಿಲೀಂಧ್ರನಾಶಕವನ್ನ ನಾವು ನಿಮಗೆ ಪ್ರತಿ ರೈತರಿಗೆ ಕೊಡ್ತಾ ಇದ್ದೀವಿ. ಈ ಒಂದು ಟ್ರೈಕೋಡರ್ಮಾ ವಿರಿಡೆ ಅನ್ನೋ ಶಿಲೀಂಧ್ರನಾಶಕವನ್ನ ನೀವು ತೆಂಗಿನ ಮರಕ್ಕೆ ಹಾಕ್ತಕ್ಕಂಥ ಕೊಟ್ಟಿಗೆ ಗೊಬ್ಬರದ ಜೊತೆ ಮಿಶ್ರಣ ಮಾಡಿ ತೆಂಗಿನ ಮರಗಳಿಗೆ ಹಾಕೋದ್ರಿಂದ ಕೂಡ ಏನು ಈ ಕಾಂಡಸೋರ ರೋಗದ ಬಾಧೆಗೆ ತುತ್ತಾಗ್ತಕ್ಕಂಥ ತೆಂಗಿನ ಮರಗಳು ಒಂದು ಆರೋಗ್ಯ ಸುಧಾರಣೆ ಆಗುತ್ತೆ. ಟ್ರೈಕೋಡರ್ಮಾ ವಿರಿಡೆ ಅನ್ನೋ ಒಂದು ಶಿಲೀಂಧ್ರನಾಶಕವನ್ನ ನಾವು ನಿಮ್ಗೆ ಕೊಡ್ತಾ ಇದೀವಿ. ಇದನ್ನ ಕೊಟ್ಟಿಗೆ ಗೊಬ್ಬರದ ಜೊತೆಗೆ ಮಿಶ್ರಣ ಮಾಡಿ ಪ್ರತಿ ಮರಕ್ಕೆ ಒಂದು 50 ಗ್ರಾಮ್ನಷ್ಟು ಈ ಒಂದು ಜೈವಿಕ ಶಿಲೀಂಧ್ರನಾಶಕವನ್ನ ಹಾಕ್ಬೇಕಾಗತ್ತೆ. ಅದೇ ರೀತಿ ನಮ್ಮ ಜಗದೀಶ್ ಅವ್ರು ಹೇಳ್ದಂಗೆ ಹಸಿರೆಲೆ ಗೊಬ್ಬರ, ಹಸಿರೆಲೆ ಗೊಬ್ಬರ ಅಂತೇಳಿ ಪದೇ ಪದೇ ನಿಮ್ಗೆ ಮಾಹಿತಿಯನ್ನ ಕೊಡ್ತಿದ್ರು. ನೀವು ಕೂಡ ಬಹಳ ಹಿಂದಿನಿಂದಲೂ ಕೂಡ ನಾವು ಸಾಂಪ್ರದಾಯಿಕವಾಗಿ ತೆಂಗಿನ ತೋಟಗಳಲ್ಲಿ ಹಸಿರೆಲೆ ಗೊಬ್ಬರವನ್ನ ಬೆಳೆಯುವಂತ ಒಂದು ಸಂಪ್ರದಾಯವನ್ನ ನಾವು ರೂಢಿ ಮಾಡ್ಕೊಂಡ್ ಬಂದಿದೀವಿ. ನಾವು ಏನು ಅಪ್ಸೆಣ್ಬು, ಉರುಳಿ ಈ ತರ ಹಾಕ್ತಿದ್ವಿ, ಡಯಾಂಚ, ಈ ಒಂದು ಹಸಿರೆಲೆ ಗೊಬ್ಬರಗಳನ್ನ ನಮ್ಮ ತೋಟದಲ್ಲಿ ನಾಟಿ ಅಂದ್ರೆ ಬಿತ್ತನೆ ಮಾಡ್ಬೇಕಾಗತ್ತೆ. ಅದಕ್ಕೋಸ್ಕರ ನಾವು ಪ್ರತಿ ರೈತರಿಗೆ ಹಸಿರೆಲೆ ಗೊಬ್ಬರವನ್ನು ಕೂಡ ನಾವು ವಿತರಣೆ ಮಾಡ್ತಾ ಇದೀವಿ. ಇದನ್ನ ನೀವೀಗ ಸರಿಯಾದಂತ ಸೂಕ್ತವಾದಂತ ಸಮಯ, ಈಗ ನೀವು ಮಳೆ ಬಂದಿದೆ, ಉಳುಮೆ ಮಾಡ್ತಾ ಇರ್ತೀರಾ, ಆ ಸಂದರ್ಭದಲ್ಲಿ ಹಸಿರೆಲೆ ಗೊಬ್ಬರವನ್ನ ಹಾಕಿ. ಹಸಿರೆಲೆ ಗೊಬ್ಬರ ಹಾಕ್ಬೇಕಾದ್ರೆ ಹೆಚ್ಚಿನ ಉಳುಮೆ ಮಾಡೋದಕ್ಕೆ ಹೋಗ್ಬೇಡಿ. ಹಸಿರೆಲೆ ಗೊಬ್ಬರ ಬೀಜಗಳನ್ನ ಚೆಲ್ಬಿಟ್ಟು ಒಂದು ಸಣ್ಣ ಒಂದು ಉಳುಮೆ ಮಾಡಿದ್ರೆ ಸಾಕು, ಅದು ಬರ್ತದೆ. ಅದನ್ನ ನೀವು ಹೂ ಬಿಡೋ ಹಂತಕ್ಕಿಂತ ಮುಂಚೆ ಏನು ಈಗ ಸ್ಲ್ಯಾಶ್ ವೀಡರ್ಸ್ ಅಂತ ಏನಿರುತ್ತಲ್ಲ, ಕಳೆ ಹೊಡೆಯೋ ಇದು ಅಥವಾ ಚಿಕ್ಕ ಚಿಕ್ಕ ರೋಟಾವೇಟರ್ಗಳು ಕೈಯಲ್ಲಿ ಹಿಡಿಯೋ ಅಂಥದನ್ನ ಬಳಸಿ ಮಣ್ಣಲ್ಲಿ ಮಿಶ್ರಣ ಆಗೋ ರೀತಿ ನೋಡ್ಕೊಳೋ ಅಂಥದ್ರಿಂದ ನಮ್ಮ ಮಣ್ಣಿನ ಫಲವತ್ತತೆಯನ್ನ ನಾವು ಜಾಸ್ತಿ ಮಾಡ್ಬೋದು. ಅದ್ರ ಜೊತೆಗೆ ಪ್ರತಿ ತೆಂಗಿನ ಮರಕ್ಕೆ ರೋಗ ನಿರೋಧಕ ಶಕ್ತಿ ಯಾವಾಗ ಬರುತ್ತೆ ಅಂತಂದ್ರೆ, ಆ ತೆಂಗಿನ ಮರಕ್ಕೆ ಬೇಕಾದಂತ ಪೋಷಕಾಂಶಗಳ ಲಭ್ಯತೆ ಇದ್ದಾಗ ಆ ಒಂದು ಮರಕ್ಕೆ ರೋಗ ನಿರೋಧಕ ಶಕ್ತಿ ಇರುತ್ತೆ. ಅದಕ್ಕೋಸ್ಕರ ಬಹಳ ಪ್ರಮುಖವಾದಂತ ಸಾರಜನಕ, ರಂಜಕ ಮತ್ತು ಪೊಟ್ಯಾಶ್ ಅನ್ನ ನಾವು ನೀರಿನಲ್ಲಿ ಕರಗುವ ಗೊಬ್ಬರದ ರೂಪದಲ್ಲಿ ಕೊಡ್ತಾ ಇದ್ದೀವಿ. ಈ ಒಂದು ಗೊಬ್ಬರವನ್ನ ಹನಿ ನೀರಾವರಿ ಇರ್ತಕ್ಕಂಥವ್ರು ವೆಂಚೂರಿ ಮುಖಾಂತರ ನೇರವಾಗಿ ತೆಂಗಿನ ಮರಗಳಿಗೆ ನಾವು ಕೊಡ್ಬೋದು. ಜೊತೆಗೆ ಹನಿ ನೀರಾವರಿ ಸೌಕರ್ಯ ಇಲ್ಲ ಅನ್ನೋ ಅಂತ ರೈತರು ಮಳೆ ಬಂದು ತೇವಾಂಶ ಇದ್ದಂತ ಸಂದರ್ಭದಲ್ಲಿ ಅದನ್ನ ನೀರಿನಲ್ಲಿ ಕರಗಿಸಿ ನೀವು ತೆಂಗಿನ ಮರದ ಬುಡಕ್ಕೆ ನೇರವಾಗಿ ಸುರಿಯೋದ್ರ ಮೂಲಕ ಕೂಡ ಅದನ್ನ ನಾವು ರೈತರು ಗೊಬ್ಬರವನ್ನ ತೆಂಗಿನ ಮರಗಳಿಗೆ ಕೊಡಬಹುದು. ಅದ್ರ ಜೊತೆಗೆ ಏನು ಈಗ ಅರಳು ಉದುರುತ್ತೆ, ಕಾಯಿ ಕಚ್ಚಲ್ಲ, ಈ ತರ ಸಮಸ್ಯೆಗಳಿದೆ. ಅದು ಸಾಮಾನ್ಯವಾಗಿ ನಮ್ಮ ತೋಟಗಳಲ್ಲಿ ಯಾಕೆ ಕಂಡು ಬರುತ್ತೆ ಅಂತಂದ್ರೆ ಲಘು ಪೋಷಕಾಂಶಗಳ ಕೊರತೆ ಇರೋದ್ರಿಂದ ಕಂಡು ಬರುತ್ತೆ. ಆ ಲಘು ಪೋಷಕಾಂಶಗಳ ಕೊರತೆಯನ್ನ ನಿವಾರಣೆ ಮಾಡೋದಕ್ಕೋಸ್ಕರ ಬೋರಾಕ್ಸ್ ಅನ್ನೋ ಒಂದು ಲಘು ಪೋಷಕಾಂಶವನ್ನು ಕೂಡ ನಾವು ನಿಮಗೆ ಈ ಒಂದು ಯೋಜನೆಯಲ್ಲಿ ಕೊಡ್ತಾ ಇದ್ದೀವಿ. ಇದನ್ನು ಕೂಡ ಪ್ರತಿ ಮರಕ್ಕೆ ಒಂದು 25ರಿಂದ 50 ಗ್ರಾಮ್ನಷ್ಟು ಪ್ರಮಾಣದಲ್ಲಿ ಬೋರಾಕ್ಸ್ ಅನ್ನ ಕೊಡೋದ್ರಿಂದ ಕೂಡ ನಿಮ್ಗೆ ಏನು ಹರಳು ಉದುರುತ್ತೆ, ಇನ್ನ ಕಾಯಿ ಕಚ್ಚಲ್ಲ ಅನ್ನೋ ಒಂದು ಸಮಸ್ಯೆ ಕೂಡ ನಾವು ನಿವಾರಣೆ ಮಾಡ್ಕೋಬಹುದು. ಇದ್ರ ಜೊತೆಗೆ ಇನ್ನೂ ಒಂದು ಮೆಗ್ನೀಷಿಯಂ ಸಲ್ಫೇಟ್ ಅನ್ನೋ ಒಂದು ಪೋಷಕಾಂಶವನ್ನು ಕೊಡ್ತೀವಿ. ಅದನ್ನು ಕೂಡ ಪ್ರತಿ ಮರಕ್ಕೆ ಹಾಕೋದ್ರಿಂದ ಆ ಮರದ ದ್ಯುತಿ ಸಂಶ್ಲೇಷಣೆ ಕ್ರಿಯೆ ಅಂದ್ರೆ ಆಹಾರ ಉತ್ಪತ್ತಿ ಮಾಡ್ತಕ್ಕಂತ ಒಂದು ಶಕ್ತಿ ಹೆಚ್ಚಾಗಿ ಮರ ಆರೋಗ್ಯ ಆಗುತ್ತೆ. ಮೆಗ್ನೀಷಿಯಂ ಸಲ್ಫೇಟ್ ಅನ್ನೋ ಒಂದು ಅದನ್ನು ಕೂಡ ನಾವು ಕೊಡ್ತೀವಿ. ಅದನ್ನ ನೀವು 100ರಿಂದ 150 ಗ್ರಾಮ್ನಷ್ಟು ಪ್ರಮಾಣದಲ್ಲಿ ಪ್ರತಿ ಮರಕ್ಕೆ ನೀವು ನೀಡಬೇಕಾಗುತ್ತೆ. ಇದ್ರ ಜೊತೆಗೆ ಈಗ ಏನು ನಾವು ಚರ್ಚೆ ಮಾಡ್ತಾ ಇದ್ದೀವಿ, ಅವಾಗ್ಲೇ ನಾವು ಬಿಳಿ ನೊಣದ ಸಮಸ್ಯೆ ಬಗ್ಗೆ ಚರ್ಚೆ ಮಾಡಿದ್ವಿ, ನುಸಿ ಬಗ್ಗೆ ಚರ್ಚೆ ಮಾಡಿದ್ವಿ. ಈ ಒಂದು ಕೀಟ ಮತ್ತೆ ಕೀಟ ಬಾಧೆ ಇರ್ತಕ್ಕಂಥ ಮರಗಳಿಗೆ ನಾವು ಅಜಾರ್ಡಿರೆಕ್ಟಿನ್ ಅನ್ನೋ ಒಂದು ಔಷಧಿಯನ್ನ ನೀಡ್ತಾ ಇದ್ದೀವಿ. ಅಜಾರ್ಡಿರೆಕ್ಟಿನ್ 1%, ಇದು ಬೇವಿನ ಎಣ್ಣೆ. ಇದು ಸಾವಯವ ಕೃಷಿ ಮಾಡೋರು ಕೂಡ ಇದನ್ನ ಬಳಸ್ಬೋದು. ಇದನ್ನ ಪ್ರತಿ ಮರಕ್ಕೆ ನೀವು ಬೇರಿನ ಮುಖಾಂತರ ನೀವು ಇದನ್ನ ನೀವು ಬಳಸ್ಬೋದು. ಇದ್ರ ಜೊತೆಗೆ ನೇರವಾಗಿ ಚಿಕ್ಕ ಮರಗಳಿದ್ರೆ, ಸಸಿಗಳಿದ್ರೆ, ನರ್ಸರಿಗಳಿದ್ರೆ ಅಂತ ಒಂದು ಮರಗಳಿಗೆ ನೇರವಾಗಿ ನೀವು ಸಿಂಪರಣೆ ಕೂಡ ಮಾಡ್ಬೋದು. ಪ್ರತಿ ಲೀಟರ್ಗೆ 1ರಿಂದ 2 ml ನಷ್ಟು ಮಿಶ್ರಣ ಮಾಡಿ ಇದನ್ನ ಸಿಂಪರಣೆ ಮಾಡೋದ್ರಿಂದ ಬಿಳಿ ನೊಣದ ಬಾಧೆಯನ್ನ ಹತೋಟಿಗೆ ತರ್ಬೋದು. ನುಸಿಯನ್ನು ಕೂಡ ಇದನ್ನ ಬಳಕೆ ಮಾಡೋದ್ರಿಂದ ಹತೋಟಿಗೆ ತರ್ಬೋದು. ಇದ್ರ ಜೊತೆಗೆ ನಮ್ಗೆ ಬಹಳ ಮುಖ್ಯವಾಗಿ ಕಾಡ್ತಕ್ಕಂಥ ಕಾಂಡ ಸೊರೋ ರೋಗ ಮತ್ತೆ ಅಣಬೆ ರೋಗದ ಹತೋಟಿಗೆ, ಕಾಂಡ ಸೊರೋ ರೋಗ ಮತ್ತೆ ಅಣಬೆ ರೋಗದ ಹತೋಟಿಗೆ ಎಕ್ಸೋಕೊನಜಲ್ ಅನ್ನೋ ಒಂದು ಔಷಧಿಯನ್ನ ನಾವು ನಿಮ್ಗೆ ಕೊಡ್ತಾ ಇದೀವಿ. ಇದನ್ನ ನೀವು ಬೇರಿನ ಮುಖಾಂತರ ತೆಂಗಿನ ಮರಗಳಿಗೆ ಉಪಚಾರ ಮಾಡೋದ್ರಿಂದ ಖಂಡಿತವಾಗಿಯೂ ಕೂಡ ನಾವು ಈ ಒಂದು ರೋಗ ಬಾಧೆಯನ್ನ ತಡೆಗಟ್ಟಬಹುದು.
ಯಾವ ರೀತಿ ಇದನ್ನ ಬೇರಿಗೆ ಕಟ್ಟಬೇಕು ಅನ್ನೋದನ್ನ ಮಾಹಿತಿಯನ್ನ ಆಮೇಲೆ ನಾವು ಪ್ರಾತ್ಯಕ್ಷಿತೆ ಮೂಲಕ ಇಲ್ಲಿ ತೋರಿಸ್ತೀವಿ. ಅದನ್ನ ಒಂದ್ಸಾರಿ ನೋಡ್ಕೊಳ್ಳಿ, ಯಾವ ತರ ಬೇರನ್ನ ಆಯ್ಕೆ ಮಾಡ್ಕೋಬೇಕು, ಯಾವ ತರ ಅದನ್ನ ಕಟ್ ಮಾಡಬೇಕು, ಯಾವ ತರ ಕವರ್ ಹಾಕಿ ಕಟ್ಟಬೇಕು, ನಾವು ಅದನ್ನ ಯಾವ ರೀತಿ ಮಾನಿಟರ್ ಮಾಡಬೇಕು ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿ ನಾವಿಲ್ಲಿ ಪ್ರಾತ್ಯಕ್ಷಿತೆ ಮೂಲಕ ನಿಮ್ಗೆ ಮಾಹಿತಿಯನ್ನ ಕೊಡ್ತೀವಿ. ಈ ಹೆಕ್ಸಾಕೊನಜೋಲ್ ಅನ್ನೋ ಔಷಧಿಯನ್ನ 5 ಮಿಲಿ ಲೀಟರ್ನಷ್ಟನ್ನ ಒಂದು ಸಮ ಪ್ರಮಾಣದ ನೀರಿನಲ್ಲಿ ಮಿಶ್ರಣ ಮಾಡಿ ಬೇರಿಗೆ ನೀವು ಉಪಚಾರ ಮಾಡೋದ್ರಿಂದ ಅದನ್ನ ನಾವು ಪ್ರತಿ 3 ತಿಂಗಳಿಗೆ ಒಂದ್ಸಾರಿ ಒಂದು 3 ಸತಿ ನಾವು ಕಟ್ಟೋದ್ರಿಂದ ನಾವು ಈ ಒಂದು ರಸ ಕಾಂಡ ಸೋರುವ ರೋಗವನ್ನ ಮತ್ತೆ ಅಣಬೆ ರೋಗವನ್ನ ಹತೋಟಿಗೆ ತರಬಹುದು. ಆದಷ್ಟು ಬಹಳ ಗಮನ ಇಟ್ಟು ನಾವು ಕೊಡ್ತಕ್ಕಂಥ ಪರಿಕರಗಳು ಈಗ ಮುಂಗಾರು ಹಂತದಲ್ಲಿ ಅದನ್ನೆಲ್ಲದನ್ನು ನೀಡೋದು ಸೂಕ್ತವಾದಂತ ಸಂದರ್ಭ ಆಗಿದೆ. ಈ ಸಂದರ್ಭದಲ್ಲಿ ನೀವು ದಯಮಾಡಿ ನಿಮ್ಮ ತೋಟಗಳಲ್ಲಿ ನಾವು ಕೊಡ್ತಕ್ಕಂಥ ಪರಿಕರಗಳನ್ನ ಹಾಕಿ, ನಿಮ್ಮ ಹತ್ರನೂ ಎಲ್ಲ ಫೋನ್ಗಳಿದೆ, ಒಂದೊಂದು ಫೋಟೋಗಳನ್ನು ತೆಗೆದಿಟ್ಕೊಳ್ಳಿ. ನಾವು ಈ ಪರಿಕರಗಳನ್ನ ಹಾಕೋದಕ್ಕೂ ಮುಂಚೆ ನಮ್ಮ ತೋಟ ಹೇಗಿತ್ತು, ಇದನ್ನ ಹಾಕಿದ ಮೇಲೆ ಹೇಗಾಯ್ತು ಅನ್ನೋ ಒಂದು ಸಂಪೂರ್ಣ ಒಂದು ಡಾಕ್ಯುಮೆಂಟ್ನ ನೀವು ಕೂಡ ಮಾಡಿ. ನಿಮ್ಗೆ ಆ ಹಂತದಲ್ಲಿ ಏನಾದ್ರೂ ಹೆಚ್ಚಿನ ಮಾರ್ಗದರ್ಶನ ಬೇಕಂತಂದ್ರೆ ನಮ್ಮ ತೋಟಗಾರಿಕೆ ಇಲಾಖೆ ಅಧಿಕಾರಿಗಳನ್ನ ಅಥವಾ ನಮ್ಮನ್ನ ಕಚೇರಿಯಲ್ಲಿ ಸಂಪರ್ಕ ಮಾಡಿ. ನೀವು ಬರ್ಲೇಬೇಕಂತಿಲ್ಲ, ನಮ್ಮ ಫೋನ್ ನಂಬರ್ಗಳಿದಾವೆ, ನಿಮ್ಮೆಲ್ಲ ಎಲ್ಲರ ಹತ್ರ ಕೂಡ ನೀವು ಫೋನ್ ಮಾಡು ಕೂಡ ನೀವು ಕೇಳಿ, ನಾವು ಖಂಡಿತವಾಗ್ಲೂ ಕೂಡ ಮಾಹಿತಿಯನ್ನ ಕೊಡ್ತೀವಿ. ಈ ಏನು ಸಾಮಗ್ರಿಗಳನ್ನ ಅಥವಾ ಪರಿಕರಗಳನ್ನ ನೀವು ಕೊಡ್ತಾ ಇದೀವಿ, ಅದನ್ನ ತಾಂಡೋಗಿ ಎಲ್ಲ ಎಸೆಯೋದು, ಮೂಲೆಯಲ್ಲಿ ಹಾಕೋದು ಮಾಡಬೇಡಿ, ದಯಮಾಡಿ ಬಳಸಿ. ಪ್ರತಿ ರೈತನಿಗೆ ಸುಮಾರು 44,000 ರೂಪಾಯಿಗಳ ಒಂದು ಯೋಜನೆ ಇದು ಪ್ರತಿ ಹೆಕ್ಟೇರ್ಗೆ. ನಾವು ಇಲಾಖೆಯಿಂದ ನಿಮಗೆ 17ರಿಂದ 18 ಸಾವಿರ ರೂಪಾಯಿನ ವಸ್ತುಗಳನ್ನ ನಿಮಗೆ 1 ಹೆಕ್ಟೇರ್ ಇರ್ತಕ್ಕಂಥ ರೈತರಿಗೆ ಕೊಡ್ತಾ ಇದೀವಿ. ಇದು ರೈತರಿಗೆ ನೇರವಾಗಿ ತಲುಪಿಸ್ಬೇಕು ಅನ್ನೋ ಉದ್ದೇಶದಿಂದ ನಾವು ಇಷ್ಟೆಲ್ಲ ಕೆಲಸ ನಿಮ್ಮ ಜಾಗಕ್ಕೆ ಬಂದು ಮಾಡಿ ತಲುಪಿಸ್ತಾ ಇದೀವಿ. ಇದು ನಮ್ಮ ಜವಾಬ್ದಾರಿ ಕೂಡ. ದಯಮಾಡಿ ಇದ್ರ ಸದುಪಯೋಗ ಪಡಿಸ್ಕೊಳ್ಳಿ ಅಂತ ನಾನು ಮತ್ತೊಮ್ಮೆ ಇಲಾಖೆ ಪರವಾಗಿ ನಿಮ್ಮೆಲ್ಲರಿಗೂ ಕೋರ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.